ಜೊತೆ ಲೈಕ್ ನೀನೇ ಸರ್ವಸ್ವ, ನೀನೇ ಫ್ಯೂಚರ್ ಅನ್ಕೊಂಡ್ ಬಂದೆ, ಬಟ್ ಇವತ್ತು ಬದಲಾಗ್ತಿದೆ ಅಂದ್ರೆ ನಂಗೆ ತುಂಬಾ ಹರ್ಟ್ ಮಾಡ್ತಿದೆ. ಅವ್ರಿಗೆ ಏನೇನೋ ಕಾರಣಗಳನ್ನ ಕೊಟ್ಬಿಟ್ಟು ತಪ್ಪು ಮುಚ್ಚಕ್ ಪ್ಲಾನ್ ಮಾಡ್ತಿರ್ತಾರೆ, ಪ್ರಯತ್ನ ಮಾಡ್ತಿರ್ತಾರೆ. ಸೊ ಆ ಟೈಮ್ ಅಲ್ಲಿ ಸಪೋಸ್ ಹಂಗ್ ಮಾಡ್ತಿದ್ರೆ, ನಾನು ಆತರ ಮಾಡಿಲ್ಲ, ಮೊದ್ಲಿದ್ದಂಗೆ ಇದೆ ಅಂತ ಹೇಳ್ಬಿಟ್ಟು ಮತ್ತು ಅದೇ ತರ ಮಾಡ್ತಿದಾರೆ ಅಂದ್ರೆ, ಶುರುವಾತಲ್ಲಿ ಮಾತಾಡ್ತಾ ಇದ್ರು, ಇವಾಗೇನ್ ಬದಲಾಗಿದ್ದಾರೆ, ಆ ಮಾತಿಗೂ ಈ ಮಾತಿಗೂ ಏನಂತ ಸ್ವಲ್ಪ ಡಿಫರೆನ್ಸ್ ನೋಡಿ. ನೆಕ್ಸ್ಟ್ ಬಂದು ಮೀಟ್ ಮಾಡಕ್ ಇಂಟ್ರೆಸ್ಟ್ ಇದೆನಾ ಇಲ್ಲ ಅದನ್ನ ಚೆಕ್ ಮಾಡಿ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಸ್ನೇಹಿತರೆ welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೀವು ಪ್ರೀತಿ ಮಾಡುವಂತ ವ್ಯಕ್ತಿಗಳು ಬದಲಾಗ್ತಾ ಇದ್ರೆ ಸೊ ಅವಾಗ ಏನ್ ಮಾಡ್ಬೇಕು ಅನ್ನೋದನ್ನ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ ನಾನು ನಿಮ್ಗೆ. ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ನೋಡಿದ್ಮೇಲೆ ಏನನ್ಸುತ್ತೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕೊನೆ ತನಕ ನೋಡ್ತಾ ಹೋಗಿ. ಫಸ್ಟ್ ಪಾಯಿಂಟ್ ಏನ್ ಮಾಡಿದ್ರೆ, ತಾಳ್ಮೆಯಿಂದ ಗಮನಿಸೋಕ್ ಶುರು ಮಾಡಿ, ಅಂದ್ರೆ ಅಬ್ಸರ್ವೇಷನ್ ಮಾಡ್ತಾ ಹೋಗಿ. ಏನೆಲ್ಲ ಅಬ್ಸರ್ವೇಷನ್ ಮಾಡ್ಬೇಕು ನಿಮ್ಮ ಪ್ರೀತಿ ಪಾತ್ರರಲ್ಲಿ ಅಂತ ಹೇಳಿದ್ರೆ, ಫಸ್ಟ್ ಒಂದು ಮಾತಾಡೋ ಶೈಲಿ ಬದಲಾಗಿದ್ಯಾ, ಅವ್ರೇನ್ ನಿಮ್ಮ ಹತ್ರ ಶುರುವಾತಲ್ಲಿ ಮಾತಾಡ್ತಾ ಇದ್ರು, ಇವಾಗೇನ್ ಬದಲಾಗಿದ್ದಾರೆ, ಆ ಮಾತಿಗೂ ಈ ಮಾತಿಗೂ ಏನಂತ ಸ್ವಲ್ಪ ಡಿಫರೆನ್ಸ್ ನೋಡಿ. ನೆಕ್ಸ್ಟ್ ಬಂದು ಮೊದ್ಲಿನ ತರ ಕಾಲು ಮೆಸೇಜ್ ಮಾಡ್ತಾವ್ರ ಅಥವಾ ಅದ್ರಲ್ಲಿ ಏನಾದ್ರು ಕಡಿಮೆ ಆಗಿದ್ಯಾ ಕಾಲು ಮೆಸೇಜ್ ಮಾಡೋದ್ರಲ್ಲಿ, ಇದ್ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ಮೀಟ್ ಮಾಡ್ತಿರ್ತಾರೆ ಪ್ರತಿ ಸಲ ಕೂಡ, ಆ ಮೀಟ್ ಮಾಡೋದ್ರಲ್ಲಿ ಏನಾದ್ರು ಬದಲಾವಣೆಗಳು ಕಾಣ್ತಿದ್ಯಾ, ಮೀಟ್ ಮಾಡಕ್ ಇಂಟ್ರೆಸ್ಟ್ ಇದೆನಾ ಇಲ್ಲ ಅದನ್ನ ಚೆಕ್ ಮಾಡಿ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ನೇರವಾಗಿ ಮಾತಾಡಕ್ಕೆ ನೀವು ಹೋಗ್ಬೇಕಾಗತ್ತೆ. ಸೊ ಏನ್ ವಿಚಾರ ಮಾತಾಡ್ಬೇಕು ನೇರವಾಗಿ ಅಂದ್ರೆ, ಅವರಲ್ಲಿ ಏನ್ ಬದಲಾವಣೆಗಳು ಕಾಣುತ್ತಲ್ಲ ಅದನ್ನ ಅವರಿಗೆ ಅರ್ಥ ಮಾಡಿಸ್ಬೇಕು. ಫಸ್ಟ್ ನೀವು ಕೂಲಾಗಿ ಕುತ್ಕೊಂಡ್ಬಿಟ್ಟು ಅವ್ರಿಗೆ ಅರ್ಥ ಮಾಡಿಸಿ, ನೋಡು ನೀನು ಪ್ರೀತಿ ಕಾಳಜಿ ತೋರಿಸಿದಕ್ಕೆ ನಿನ್ನ ಹತ್ರ ಇಷ್ಟು ಚೆನ್ನಾಗಿ ನಾನು ಎಲ್ಲಾ ರೀತಿಯಿಂದ ನಿನ್ ಜೊತೆ ಲೈಕ್ ನೀನೇ ಸರ್ವಸ್ವ, ನೀನೇ ಫ್ಯೂಚರ್ ಅನ್ಕೊಂಡ್ ಬಂದೆ, ಬಟ್ ಇವತ್ತು ಬದಲಾಗ್ತಿದೆ ಅಂದ್ರೆ ನಂಗೆ ತುಂಬಾ ಹರ್ಟ್ ಮಾಡ್ತಿದೆ ಅಂತ ಹೇಳ್ಬಿಟ್ಟು ಅವರಿಗೆ ಅರ್ಥ ಮಾಡ್ಸಕ್ಕೆ ನೀವು ಪ್ರಯತ್ನ ಪಡಿ ಸೆಕೆಂಡ್ ಪಾಯಿಂಟ್ ಅಲ್ಲಿ. ಥರ್ಡ್ ಪಾಯಿಂಟ್ ಅಂದ್ರೆ ನಿಮ್ಮ ಭಾವನೆಗಳನ್ನ ಹೇಳಿ. ಅಂದ್ರೆ ನೀವೆಷ್ಟು ನೋವನ್ನು ಅನುಭವಿಸ್ತಾ ಇದ್ರಿ ಅದರಿಂದ, ಅದನ್ನ ಸ್ಪಷ್ಟವಾಗಿ ಹೇಳಿ. Because ನೀವೇ ಸರ್ವಸ್ವ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸಿ. ಅಂಡ್ ಎಷ್ಟು ನೀವು ನೋವಲ್ಲಿ ಒದ್ದಾಡ್ತಿದ್ದೀರಾ ಅವರ ಬದಲಾವಣೆಯಿಂದ, ಅದನ್ನ ಪ್ರೀತಿಯಿಂದ ಸ್ಪಷ್ಟವಾಗಿ ಹೇಳಿ. ಯಾವುದೇ ರೀತಿ ಜಗಳ ಮಾಡ್ಕೊಳ್ಬೇಡಿ, ಕೋಪನೂ ಕೂಡ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಆಯ್ತಾ? ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನೋಡಿ, ತಪ್ಪು ಮುಚ್ಚೋಕೆ ಏನಾದ್ರು ಸಪೋಸ್ ಅವ್ರು ಪ್ರಯತ್ನ ಮಾಡ್ತಾ ಇದ್ರೆ ಅವಾಗ ಏನ್ ಮಾಡ್ಬೇಕು, ಅವಾಗ ನೀವು ಅದನ್ನ ಅಬ್ಸರ್ವೇಷನ್ ಮಾಡ್ಬೇಕು. ಅವ್ರಿಗೆ ಏನೇನೋ ಕಾರಣಗಳನ್ನ ಕೊಟ್ಬಿಟ್ಟು ತಪ್ಪು ಮುಚ್ಚಕ್ ಪ್ಲಾನ್ ಮಾಡ್ತಿರ್ತಾರೆ, ಪ್ರಯತ್ನ ಮಾಡ್ತಿರ್ತಾರೆ. ಸೊ ಆ ಟೈಮ್ ಅಲ್ಲಿ ಸಪೋಸ್ ಹಂಗ್ ಮಾಡ್ತಿದ್ರೆ, ನಾನು ಆತರ ಮಾಡಿಲ್ಲ, ಮೊದ್ಲಿದ್ದಂಗೆ ಇದೆ ಅಂತ ಹೇಳ್ಬಿಟ್ಟು ಮತ್ತು ಅದೇ ತರ ಮಾಡ್ತಿದಾರೆ ಅಂದ್ರೆ, ಅವಾಗ ಏನ್ ಮಾಡಿ, ಬದಲಾವಣೆ ಆಗ್ಲಿಕ್ಕೆ ಅವಕಾಶ ಕೊಟ್ಬಿಡಿ. ಏನ್ ಬದಲಾವಣೆ ಅಂತ ಹೇಳಿದ್ರೆ, ಅವ್ರಿಗೆ ಏನಾದ್ರೂ ಸಪೋಸ್ ಸಂಬಂಧ ಉಳಿಸ್ಕೋಬೇಕು ಅನ್ನೋ ಆಸೆ ಆಗ್ಲಿ ಅಥವಾ ಆ ಪ್ರೀತಿ ಮೇಲೆ ಇರ್ತಕ್ಕಂಥ ಕನ್ಸರ್ನ್ ಕಾಳಜಿ ಇತ್ತು ಅಂತ ಹೇಳಿದ್ರೆ ನಿಮ್ಮೊಟ್ಟಿಗೆ ಏನ್ ಬದಲಾಗಿ ಸರಿ ಹೋಗ್ತಾರೆ. ಸಪೋಸ್ ನೀವು ಬೇಡ ಅಂತಂದಾಗ, ನಿಮ್ಮ ಪ್ರೀತಿ ಬೇಕಾಗಿಲ್ಲ ಅಂದಾಗ ಅವ್ರು ಬದಲಾಗಿ ಹೋಗ್ತಾರೆ. ಅದಕ್ಕೆ ಅವ್ರಿಗೆ ನೀವು ಅವಕಾಶ ಮಾಡಿಕೊಡಿ. ಯಾಕಂದ್ರೆ ಭಿಕ್ಷೆ ಬೇಡಬಾರ್ದು ಪ್ರೀತಿನಲ್ಲಿ. ಸೊ ಅವನ ಕಾರಣಕ್ಕೆ I think ನಿಮ್ಮ ಪ್ರೀತಿನಲ್ಲಿ ಪ್ರೀತಿ ಮಾಡುವಂತರ ಬದಲಾಗ್ತಿದ್ರೆ ಇದನ್ನ ನೀವು ಈ ಐದು ವಿಚಾರ ಏನ್ ಶೇರ್ ಮಾಡಿದೆ, ಐದು ಟಿಪ್ಸ್ ಏನ್ ಶೇರ್ ಮಾಡಿದೆ, ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಒಂದು ಸರಿ ಹೋಗ್ಬೋದು, ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಬಿಟ್ಟು ಹೋಗ್ಬೋದು. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಬಾಯ್.